ಕರ್ನಾಟಕನಾಮಕರಣಗೊಂಡು 50 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಕನ್ನಡ ರಥ ಹಂಪಿಯಿಂದ ಹೊರಟು ರಾಜ್ಯಾದ್ಯಂತ ತಲುಪಲಿದೆ. ಇದರ ಭಾಗವಾಗಿ ಗಜೇಂದ್ರಗಡಕ್ಕೆ ಆಗಮಿಸಿದ ರಥವನ್ನ ಭರ್ಜರಿ ಬಾಜಾ ಭಜಂತ್ರಿ ಡೊಳ್ಳು ಕುಣಿತದ ಮೂಲಕ ಬರಮಾಡಿಕೊಳ್ಳಲಾಯಿತು. ಮಕ್ಕಳು ವಿವಿಧ ವೇಷಗಳನ್ನು ತೊಟ್ಟು ರಥದ ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಉಪಾಧ್ಯಕ್ಷ ಎಚ್.ಎಸ್. ಸೋಂಪೂರ್ ಅವರು ಮಾತನಾಡಿದರು. ತಹಶೀಲ್ದಾರ್ ಕಿರಣ್ ಮತ್ತು ವಿವಿಧ ಅಧಿಕಾರಿಗಳು ಹಾಗೂ ವಿವಿಧ ಸಂಘಟನೆಗಳು ಮತ್ತು ಮಕ್ಕಳು, ಶಿಕ್ಷಕರು ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು. NKST4 news bureau, Gajendragad.
ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಎಚ್.ಎಸ್. ಸೋಂಪುರ್ ಅವರು ಮಾತಾಡಬೇಕಂತ ವಿನಂತಿಸಿಕೊಳ್ತೀನಿ.
ಭುವನೇಶ್ವರಿ ತಾಯಿಗೆ, ತಾಯಿ ಭುವನೇಶ್ವರಿ ತಾಯಿಗೆ. ಎಲ್ಲ ಸ್ವಾಭಿಮಾನಿ ಕನ್ನಡಿಗ ಬಂಧುಗಳೇ, ಇವತ್ತಿನ ದಿವಸ ಏನು ಕರ್ನಾಟಕನಾಮಕರಣಗೊಂಡು 50 ವರ್ಷ ಸಡಗರ ಸಂಭ್ರಮದ ಈ ತೇರು ಹಂಪಿ ವಿರೂಪಾಕ್ಷೇಶ್ವರ ದೇವಸ್ಥಾನದಿಂದ ಹೊರಟು ಇಡೀ ರಾಜ್ಯಾದ್ಯಂತ ಸಂಚರಿಸ್ತಾ ಇದೆ. ಆ ಭಾಗವಾಗಿ ಇವತ್ತೇನು ಗಜೇಂದ್ರಗಡಕ್ಕೆ ಬಂದಿರ್ತದ. ಈ ಸಂದರ್ಭದಲ್ಲಿ ಮಾನ್ಯ ತಹಶೀಲ್ದಾರ್ ಆದಂತ ಕಿರಣ್ ಕುಮಾರ್ ಕುಲಕರ್ಣಿ ಅವರು, ಮಾನ್ಯ ಮುಖ್ಯಾಧಿಕಾರಿ ಬಳಗಾನೂರವರು, ಇಲ್ಲಿಯ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಕನ್ನಡ ಪರ ಸಂಘಟನೆಯವರು ಸೇರಿ ಸ್ವಾಗತವನ್ನು ಮಾಡ್ತಾ ಇದೆ. ಆದ್ರ ಈ ಸ್ವಾಗತ ಇನ್ನೂ ಕೂಡ ಅದ್ದೂರಿ ಆಗ್ಬೇಕಾಗಿತ್ತು. ಆದ್ರೆ ಕೆಲವೇ ಗಂಟೆಗಳ ಮುಂಚಿತ ಗೊತ್ತಾಗಿರೋದ್ರಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಗಜೇಂದ್ರಗಡ ಅಂದ್ರ ಇದು ಕನ್ನಡ ಪ್ರೇಮತ್ವದ ನಗರ. ಯಾಕಂದ್ರ ಇಡೀ ಕರ್ನಾಟಕದ ಏಕೀಕರಣ ಚಳುವಳಿಗೆ ದೊಡ್ಡ ಕೊಡುಗೆ ಕೊಟ್ಟಂತ ಈ ರಾಜ್ಯದಲ್ಲಿ ಯಾವ್ದಾದ್ರೂ ಒಂದು ತಾಲೂಕಿದ್ರ ಅದು ನಮ್ಮ ರೋಣ ಮತ್ತು ಗಜೇಂದ್ರಗಡ ತಾಲೂಕು. ಯಾಕಂದ್ರ ಅಂದಾನಪ್ಪ ದೊಡ್ಡಮೇಟಿಯವರು ಕರ್ನಾಟಕಕ್ಕಾಗಿ ಹೋರಾಟ ಮಾಡಿದ್ರು. ಯಾವ ಇವತ್ತ ಈ ಕರ್ನಾಟಕ ಮೈಸೂರು ರಾಜ್ಯ ಅಂತ ಮೊದಲಿತ್ತು. ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರಿಡಬೇಕಾದಂತ ಸಂದರ್ಭದಲ್ಲಿ ದೊಡ್ಡ ರೀತಿಯಾಗಿ ಹೋರಾಟ ನಡೆದಿತ್ತು. ಆ ಸಂದರ್ಭದಲ್ಲಿ ಗದಗ ನಗರದಲ್ಲಿ ಒಂದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತ. ಆ ಸಾಹಿತ್ಯ ಸಮ್ಮೇಳನದಲ್ಲಿ ಒಂದು ಟರಾವನ್ನು ಪಾಸ್ ಮಾಡಿದ್ರು. ಏನ್ ಟರಾವ್ ಅಂದ್ರ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರಿಡ್ಬೇಕಂತ ಒಂದು ಟರಾವ. ಇವತ್ತೇನಾದ್ರೂ ಇಡೀ ಕರ್ನಾಟಕಕ್ಕೆ ಕರ್ನಾಟಕ ಅಂತ ನಾಮಕರಣ ಬಂದಿದ್ರೆ ಅದು ನಮ್ಮ ಜಿಲ್ಲೆಯ ಬಹುದೊಡ್ಡ ಕೊಡುಗೆ ಐತೆ ಅಂತಕ್ಕಂಥದನ್ನ ನಾವು ನೆನೆಸ್ಬೇಕು. ಯಾಕಂದ್ರ ಹುಯಿಲ್ಗೋಳ್ ನಾರಾಯಣ ರಾಯರು ಆವತ್ತೇ ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಅಂತ ಹೇಳಿದ್ರು. ಆಲೂರು ವೆಂಕಟರಾಯರು, ಅನೇಕ ಮಾನ್ಯರು, ಇವತ್ತು ಅಬ್ಬಿಗೇರಿ ವಿರೂಪಾಕ್ಷಪ್ಪನವರು, ಅಂದಾನಪ್ಪ ದೊಡ್ಡಮೇಟಿಯವರು, ಅನೇಕ ಮಾನ್ಯರು ಕರ್ನಾಟಕ ಏಕೀಕರಣ ಚಳವಳಿಯಲ್ಲಿ ಪಾಲ್ಗೊಂಡಿದ್ರು. ಆ ಭಾಗವಾಗಿ ಇವತ್ತ ಮಹತ್ತರವಾದಂತ ಕೊಡುಗೆ. ಮೊನ್ನೆ ಏನು 50 ವರ್ಷದ ಈ ಕಾರ್ಯಕ್ರಮ ಕರ್ನಾಟಕದ ಸರ್ಕಾರದ ಕಾರ್ಯಕ್ರಮ ಗದಗಿನಲ್ಲಿ 3 ದಿನಗಳ ಕಾಲ ಅದ್ಭುತವಾಗಿ ನಡೆಯಿತು. ಇಡೀ ರಾಜ್ಯ ಗಮನ ಸೆಳೆಯುವಂತ ನಡೆಯಿತು. ನಮ್ಮ ಕರ್ನಾಟಕದ ಸರ್ಕಾರದ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ DK Shivakumar ಅವರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಚ್ ಕೆ ಪಾಟೀಲ್ರು ಮತ್ತು ನಮ್ಮ GS Patil ನೇತೃತ್ವದಲ್ಲಿ ಬಹುದೊಡ್ಡ ಕಾರ್ಯಕ್ರಮ ಆಯ್ತು. ಆ ಭಾಗವಾಗಿ ರಾಜ್ಯಾದ್ಯಂತ ಜಾಗೃತ ಕನ್ನಡದ ನಮ್ಮ ಹಂಪಿಯ ಕಲ್ಲಿನ ರಥ ಭುವನೇಶ್ವರಿ ತಾಯಿಯ ಭಾವಚಿತ್ರ ಇವತ್ತ ಇಡೀ ರಾಜ್ಯಾದ್ಯಂತ ಏನು ಇವತ್ತ ಜಾಥಾ ಹೊಂಟಿದೆ. ನಮಗೂ ಕೂಡ ಬಹಳ ಖುಷಿ ಆಗ್ತದೆ. ತಾವೆಲ್ಲರೂ ಕೂಡ ಗಜೇಂದ್ರಗಡದ ನಾಗರಿಕರು ಇಂಥ ಒಂದು ಸಡಗರದಲ್ಲಿ ಪಾಲ್ಗೊಂಡು ತಮ್ಮ ಕನ್ನಡ ಪ್ರೇಮತ್ವವನ್ನು ಏನ ತೋರಿಸಿದಿರ. ತಮ್ಮೆಲ್ಲ ಬಂಧುಗಳಿಗೆ, ಮಾಧ್ಯಮದ ಸ್ನೇಹಿತರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು ಎಚ್ ಎಸ್ ಸೋಂಪುರ್ ಅವರಿಗೆ. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಗತಿಪರ ಚಿಂತಕರು, ದಲಿತ ಮುಖಂಡರಾಗಿರ್ತಕ್ಕಂಥ ಉಮೇಶ್ ರಾಠೋಡ್ ಅವರು ಎರಡು ಮಾತನ್ನು ಮಾತಾಡಬೇಕು. ಮಾತಾಡಿ.
ಆತ್ಮೀಯ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಶುಭಾಶಯವನ್ನು ತಿಳಿಸುತ್ತಾ, ಇದು ಬಹಳ ಸಡಗರದಿಂದ ಗಜೇಂದ್ರಗಡ ನಗರದ ಒಂದು ದೊಡ್ಡ ತಾಲೂಕು, ಇದು ತಾಲೂಕದಲ್ಲಿ ಇನ್ನು ಹೆಚ್ಚು ಸಂಖ್ಯೆ ಕೂಡಬೇಕಾಗಿತ್ತು. ಕೂಡಿ ಇದನ್ನ ಸ್ವಾಗತ ಮಾಡಿಕೊಳ್ಳುವಂತ ಕಾರ್ಯಕ್ರಮ ಆಗಬೇಕು. ಅದಕ್ಕೆ ಇನ್ನು ಹೆಚ್ಚು ನಾನು ಮಾತಾಡಕ್ಕೆ ಅವಕಾಶ ಇದು ಮಾಡುವುದಿಲ್ಲ. ಅದಕ್ಕೆ ಇನ್ನು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಕನ್ನಡದ ಮೇಲೆ ಇರಲಿ, ಕನ್ನಡ ಅಭಿಮಾನ ಇರಲಿ. ಎಲ್ಲೇ ನಮ್ಮ ಕನ್ನಡವನ್ನ ಯಾವುದೇ ನಮ್ಮ ಭಾಷೆಗಳನ್ನ ಬಿಟ್ಟುಕೊಳ್ಳಿ.